ಹೇಳಿ, ಸಿದ್ದಾಶ್ರಮದ ಬಗ್ಗೆ ಏನ್ ಹೇಳ್ತೀರಿ?
ಸರ್, ಬಹಳ ವರ್ಷಗಳಿಂದ ಅನ್ನದಾನ ಮಾಡ್ತಾ ಇದ್ದಾರೆ, ಬಹಳ ಚೆನ್ನಾಗಿ ಮಾಡ್ತಾ ಇದ್ದಾರೆ. ದಾನ ಮಾಡ್ತಾ ಇರೋರು ಪ್ರತಿಯೊಬ್ಬರಿಗೂ ಒಳ್ಳೇದಾಗ್ಲಿ. ಮಲ್ಲೇಶ್ವರಮಲ್ಲಿ ಕೂಲಿ ಕಾರ್ಮಿಕರಿಗೆ ಮತ್ತೆ ಅದು ಸೆಕ್ಯೂರಿಟಿ ಕೆಲಸ ಮಾಡೋರು, ಅದು ಇದು ಸಣ್ಣ ಪುಟ್ಟ ಕೆಲಸ ಮಾಡೋರಿಗೆ ಬಹಳಷ್ಟು ತೊಂದರೆ ಇದೆ ಊಟದ ಬಗ್ಗೆ. ಪ್ರಸಾದದ ಜೊತೆಯಲ್ಲಿ ಊಟನೂ ಕೊಡ್ತಾ ಇದ್ದಾರೆ, ಎಲ್ಲ ಚಕತಾಕ ಮೇಂಟೈನ್ ಮಾಡ್ತಾ ಇದ್ದಾರೆ. ಇದಕ್ಕೆ ದಾನ ಮಾಡೋರ್ಗೆ ಪ್ರತಿಯೊಬ್ಬರಿಗೂ ಒಳ್ಳೇದಾಗ್ಲಿ ಅಂತ ಸಿದ್ದಾಶ್ರಮದ ಬಗ್ಗೆ ಕೇಳ್ಕೊಂತೀವಿ. ಬಹಳಷ್ಟು ಒಂದು ಉತ್ತಮವಾದ ಕೆಲಸ. ಇದಕ್ಕೆ ಸಹಕಾರ ಮಾಡೋರ್ಗೆ ಪ್ರತಿಯೊಬ್ಬರಿಗೆ ಬಹಳ ವರ್ಷಗಳಿಂದ ಕೊಡ್ತಾ ಇದ್ದಾರೆ. ನಾವು ಕೊರೋನಾಗಿನ ಮುಂಚೆಯಿಂದ ಬರ್ತಾ ಇದ್ದೀವಿ, ಬಹಳ ಚೆನ್ನಾಗಿ ನಡೀತಾ ಇದೆ ಇಲ್ಲಿ. ಅದು ಇದು ಒಳ್ಳೇದು ಕೆಟ್ಟದ್ದು ಬಗ್ಗೆ ಮೇಂಟೈನ್ ಮಾಡೋ ನಮ್ಮ ಜಯರಾಮಣ್ಣವ್ರಿಗೆ ಒಳ್ಳೇದಾಗ್ಲಿ ಅಂತ ನಾವು ಕೇಳ್ಕೊಂತೀವಿ ಸರ್.
ಸರ್ ನಮಸ್ತೆ, ತಮ್ಮ ಹೆಸರು ಸರ್?
ನಮಸ್ಕಾರ, ನನ್ನ ಹೆಸರು ಕೃಷ್ಣ ಅಂತ.
ಕೃಷ್ಣ ಸರ್, ಈ ಆಶ್ರಮದ ಹೆಸರೇನು ಸರ್ ಇದು?
ಇದು ಶ್ರೀ siddashrama ಅಂತ 1990ರಲ್ಲಿ ರಾಮಚೈತನ್ಯ ಗುರುಗಳು ಸ್ಥಾಪನೆ ಮಾಡಿದ ಆಶ್ರಮ ಇದು. 30.
ಈ ಪಕ್ಕದಲ್ಲಿ ಇದರಲ್ಲಿ ಇವ್ರ ಹೆಸರು ಸರ್?
ಜಯರಾಮ್ ಅಂತ ಹೇಳಿ.
ಜಯರಾಮ್. ಸರ್, ಇದು ಆಶ್ರಮ ಎಲ್ಲಿ ಬರುತ್ತೆ ಸರ್ ಅಡ್ರೆಸ್ ಇದು?
ಇದು ಮಲ್ಲೇಶ್ವರಂ 17ನೇ ಕ್ರಾಸ್, ಸಂಪಿಗೆ ರಸ್ತೆಯಿಂದ ಸ್ವಲ್ಪ ಕೆಳಗಡೆ ರಂಗನಾಥಪುರದಲ್ಲಿ ಬರುತ್ತೆ.
ಬಂದ್ರೆ ಇದು ಎಷ್ಟು ದಿವಸದಿಂದ ಈ ತರ ಊಟ ಫ್ರೀಯಾಗಿ ಕೊಡ್ತಾ ಇದ್ದೀರಿ ಸರ್?
ಸತತವಾಗಿ 35 ವರ್ಷದಿಂದ ಅನ್ನದಾನ ಮಾಡ್ತಾ ಇದ್ದೀವಿ.
35 ವರ್ಷಗಳಿಂದ ರೆಗ್ಯುಲರ್ ಕೊಡ್ತಾ ಇದ್ದೀರಿ?
ರೆಗ್ಯುಲರ್ ಆಗಿ ಅನ್ನದಾನ ಮಾಡ್ತಾ ಇದೀವಿ. ಒಂದು ದಿನ ಕೂಡ ನಾವು ನಮ್ಮ ಬಾಗಿಲನ್ನ ಮುಚ್ಚಿಲ್ಲ. ಇದು ನಮ್ಮ ಸಂಸ್ಥೆಯಿಂದ ಶ್ರೀನಿವಾಸ್ ಅವರು ಈ ಅನ್ನದಾನನ ಶುರು ಮಾಡಿದ್ದು.
ಶ್ರೀನಿವಾಸ್ ಅವ್ರು ಯಾರು ಸರ್?
ಶ್ರೀನಿವಾಸ್ ಅವರು ನಮ್ಮ ಸಂಸ್ಥೆಯ ವೈಸ್ ಪ್ರೆಸಿಡೆಂಟ್. ಹಾಗೆ ನಮ್ಮ ಸಂಸ್ಥೆಯ ಅಧ್ಯಕ್ಷರು ಬಂದು ಸೀತಾರಾಮ್ ಅವರು, MS Ramaiah Sita ಅವ್ರ ಮಗ ಸೀತಾರಾಮ್ ಅವರು. ಸಾಹೇಬ್ರ ಕಡೆಯಿಂದ ನಮ್ಮ ತಂದೆ ಕಡೆಯಿಂದ ಈ ಅನ್ನದಾನ ಸ್ಟಾರ್ಟ್ ಮಾಡಿದ್ರು. ಸತತವಾಗಿ 35 ವರ್ಷದಿಂದ ನಿರಂತರವಾಗಿ ಅನ್ನದಾನ ಮಾಡ್ಕೊಂಡ್ ಬರ್ತಾ ಇದೀವಿ. ಇಲ್ಲಿ ಪ್ರತಿನಿತ್ಯ 160ರಿಂದ 180 ಜನಕ್ಕೆ ಅನ್ನದಾನ ಆಗತ್ತೆ ದಿನಾಗ್ಲು.
ಡೈಲಿ
ಇಲ್ಲಿ ಮಧ್ಯಾಹ್ನ ಮಾತ್ರ ಅನ್ನದಾನ ಕೊಡೋದು.
ಏನೇನ್ ಕೊಡ್ತೀರಾ ಸರ್ ಡೈಲಿ?
ಇಲ್ಲಿ varieties of masala rice, ವೆರೈಟೀಸ್ ಆಫ್ ರೈಸ್ ಕೊಡ್ತೀವಿ.
masala rice ಒಂದು
ಅದ್ರ ಜೊತೆ ಚಪಾತಿ, ಮುದ್ದೆ. ಈ ಡಯಾಬಿಟಿಕ್ ಇರೋ ಕಾರಣಕ್ಕಾಗಿ ಮುದ್ದೆ ಚಪಾತಿ ಜಾಸ್ತಿ ಡ್ರೈವ್ ಮಾಡ್ತೀವಿ. ಹಾಗೆ ಒಂದು ಹಣ್ಣು, ಮತ್ತೆ ಬಾಳೆಹಣ್ಣು, ಸ್ವೀಟು, ಮಜ್ಜಿಗೆ, ಡಿಪೆಂಡ್ಸ್ ಆನ್ ಸಿಚುವೇಶನ್.
ಬಿಸ್ಕೆಟ್.
ಈಗ ಬಿಸ್ಕೆಟ್ ಕೊಡ್ತೀವಿ. ಕೆಲವು ಇಲ್ಲಿ ನಿರಂತರವಾಗಿ ಯಾರು ನೀಡಿ ಇದಾರಲ್ಲ ಅವರಿಗೆ ಮಧ್ಯಾಹ್ನ ಮತ್ತೆ ರಾತ್ರಿ ಎರಡೊತ್ತಿಗೂ ಆಗ್ಲಿ ಅಂತ ಹೇಳಿ ಮಧ್ಯಾಹ್ನ ಕೊಡೋದು.
ಆಮೇಲೆ ಜೊತೆ ಕೊಡುವಂತ ಐಟಮ್ಗಳು ಕೂಡ ಎರಡು ಟೈಮ್ ಆಗುವಷ್ಟು ಐಟಮ್.
ಎರಡು ಟೈಮ್ಗೆ ಆಗಷ್ಟು ಐಟಮ್.
ಮುದ್ದೆ, ಸಾಂಬಾರು, ರೈಸು, ಬಾಳೆಹಣ್ಣು, ಬಿಸ್ಕೆಟ್, ಸ್ವೀಟು ದಿನ ದಿನ ಚೇಂಜ್ ಆಗುತ್ತೆ.
ದಿನ ದಿನ ಚೇಂಜ್ ಆಗುತ್ತೆ.
ವಡೆ ಕೊಡ್ತೀವಿ, ಬಜ್ಜಿ ಕೊಡ್ತೀವಿ.
ಓಕೆ ಓಕೆ ಸರ್. ಈ ತರ ಹಿಂಗ್ ಕೊಡ್ತಾ ಇದ್ದೀರಲ್ಲ ಸರ್, ಇದು ಯಾವಾಗಿಂದ ಕೊಡ್ತಾ ಇದ್ದೀರಲ್ಲ ಸರ್, ಇದು ಎಷ್ಟು ಜನ ಬಂದು ಇಲ್ಲಿ ಯಾವ ತರ ಜನ ಬಂದು ತಗೋತಾರೆ ಸರ್?
ಇಲ್ಲಿ ನಿರಂತರ ಬರೋ ಜನಗಳು ಅಂದ್ರೆ ಯಾರ ಕೈಯಲ್ಲಿ ಕೆಲಸ ಮಾಡ್ಲಿಕ್ಕೆ ಆಗಲ್ಲ, ದುಡಿಯಲಿಕ್ಕೆ ಆಗಲ್ಲ, ಮತ್ತೆ ಲೋ ಇನ್ಕಮ್ ಇರೋರು, ತೀರಾ ಬಡವರು, ಅಂತವ್ರು ಮಾತ್ರ ಇಲ್ಲಿ ಅನ್ನದಾನಕ್ಕೆ ಬರ್ತಾರೆ.
ವಯಸ್ಸಾದವರು,
ಈ ಅನ್ನದಾನಕ್ಕೆ ಕೊಡುಗೆ ಬಂದು ನಮ್ಮ GSS ಸಮಾಜ, ಕಾಶಿಮಠ, ಸಂಪರ್ಣ ಟ್ರಸ್ಟ್, ಈ ಊರೆಲ್ಲ ನಮಗೆ ಕೈ ಜೋಡಿಸ್ತಾರೆ. ಪ್ರತಿನಿತ್ಯ ಈ ಅನ್ನದಾನಕ್ಕೆ ಇವರೇ ಮೇನ್ ಕಾರಣಕರ್ತರು.
ಅಂದ್ರೆ ಬೇರೆ ಬೇರೆ ಎಲ್ಲ ಜನ ಕೊಡ್ತಾರೆ.
ಎಲ್ಲ ಸಂಸ್ಥೆ ಸೇರಿ ನಮಗೆ.
ಅಂದ್ರೆ ಯಾವ ಕಾರಣಕ್ಕೆ ಕೊಡ್ತಾರೆ ಸರ್?
ಸಹಕಾರ ಇದು ಶುಭ ಕಾರ್ಯಕ್ಕಾಗ್ಲಿ, ಬರ್ಡೇಗಾಗ್ಲಿ, ಸ್ಮರಣಾರ್ಥಕ್ಕಾಗ್ಲಿ, ನೆನಪಿಗೆ ಆಗ್ಲಿ, ಇಲ್ಲ ಅನ್ನದಾನಕ್ಕಾಗ್ಲಿ, ಎಲ್ಲ ರೀತಿನೂ ಕೊಡ್ತಾರೆ.
ಏನ್ ಶುಭ ಕಾರ್ಯ?
ಇಲ್ಲಿ ನಮಗೆ 500ರಿಂದ 10,000 ರೂಪಾಯಿ ಕೊಡೋ ಜನ ಕೂಡ ಬಂದು ಸ್ವಯಂ ಇಚ್ಛೆಯಿಂದ ಕೊಟ್ಟು ರೆಸಿಪ್ಟ್ ಹಾಕ್ತಾರೆ. ನಮ್ಗೆ ಇನ್ಕಮ್ ಟ್ಯಾಕ್ಸ್ ಇದೆ, 80G ಸೌಲಭ್ಯ ಇದೆ, ಅದು ಕೂಡ.
ಊಟ ಅಲ್ಲದೆ ಬೇರೆ ಏನೇನು ಇಲ್ಲಿ ಪ್ರೊವೈಡ್ ಮಾಡ್ತೀರಾ ಸರ್?
ನಮ್ಮಲ್ಲಿ ಮೆಡಿಕಲ್ ಕ್ಯಾಂಪ್ಸ್ ಮಾಡ್ತೀವಿ. ಅಂಗವಿಕಲರಿಗೆ ನಾವು ಬಂದು ಮೆಡಿಕಲ್ ಐಟಮ್ಸ್ ಕೊಡ್ತೀವಿ, ಬ್ಲಡ್ ಕ್ಯಾಂಪ್ಸ್ ಮಾಡ್ತೀವಿ. ಹಾಗೆ ಹಳ್ಳಿಗಳಲ್ಲಿ ಮೆಡಿಕಲ್ ಕ್ಯಾಂಪ್ಸ್ ಮಾಡ್ತೀವಿ.
ಕಂಡಕ್ಟ್ ಮಾಡ್ತೀರಲ್ಲ.
ಕಿವಿ ಕೇಳದಿರೋರಿಗೆ ಇಯರಿಂಗ್ ಏಡ್ಸ್ ಕೊಡ್ತೀವಿ, ಕಣ್ಣು ಇಲ್ದಿರೋ, ಕಣ್ಣು ಕಾಣಿಸ್ದಿರೋರಿಗೆ ಸ್ಪೆಕ್ಟಿಕಲ್ಸ್ ಕೊಡ್ತೀವಿ.
ಪ್ರತಿ ವರ್ಷ?
ಪ್ರತಿ ವರ್ಷ ನಮ್ಗೆ ಇಷ್ಟು ಅಂತ ಟಾರ್ಗೆಟ್ ಇರುತ್ತೆ, ಅಷ್ಟನ್ನ ಅಚೀವ್ ಮಾಡಿ ನಾವು ಕೊಡ್ತೀವಿ.
ಇಷ್ಟೆಲ್ಲ ಸಾಮಾಜಿಕ ಕಾರ್ಯಕ್ರಮಗಳು, ಪ್ರತಿನಿತ್ಯ ಅನ್ನದಾಸೋಹ ಮಾಡ್ತಾ ಇರೋ ಉದ್ದೇಶ ಏನು ಸರ್?
ಉದ್ದೇಶ ಇಷ್ಟೇ, ನಮ್ಮ ದೇಶದಲ್ಲಿ ಬಡವರು ಅಂತಂದ್ರೆ ಲೋ ಇನ್ಕಮ್ ಅಂತ ಏನ್ ಕರಿತೀವಲ್ಲ, ಈಗ ಎಜುಕೇಶನ್ ಕಾಸ್ಟ್, ಮೆಡಿಕಲ್ ಕಾಸ್ಟ್, ಬೇರೆ ಬೇರೆ ಎಲ್ಲ ನೀವು ಸಂಪಾದಿಸೋ ದುಡ್ಡೆಲ್ಲ ಬರೀ ಇದಕ್ಕೆ ಆಗತ್ತೆ.
ಖರ್ಚಿಗೆ ಹೋಗ್ತಿದೆ.
ಸೊ ಖರ್ಚಿಗೆ ಹೋಗುತ್ತೆ. ಈ ಮನುಷ್ಯ ಏನ್ ಮಾಡ್ತಾನೆ, ಹೊಟ್ಟೆ ಹಶುಗೆ he will go for a small crime, ಅಂದ್ರೆ ಸುಲಭವಾಗಿ ಹಣ ಗಳಿಸ ಇದನ್ನ ಪಡ್ತಾರೆ.
ನೋಡಿ, ಇದೆಂತ ಸಣ್ಣ ಅಂಶ ಅತಿ ದೊಡ್ಡದು, ಯಾರು ಗಮನ ಇಟ್ಕೊಳ್ಳೋದಿಲ್ಲ. ಹೌದು.
ಸೊ ಒಂದೊತ್ತು ಅನ್ನ ಸಿಕ್ಕಿದ್ರೆ ಅವನಿಗೆ ಕಾಲಾವಕಾಶ ಸಿಗತ್ತೆ. ಆ ಕಾಲಾವಕಾಶದಿಂದ ಸ್ವಲ್ಪ ಸ್ವಲ್ಪನೇ ಮುಂದುವರೆದು ನಿರಂತರವಾಗಿ ಒಳ್ಳೆ ರೀತಿಲಿ ಬೆಳೀತಾನೆ.
ಅಂದ್ರೆ ಅಸಹಾಯಕತೆ ಇರುವಂತ ಮನುಷ್ಯ ಒಂದು ಹೊತ್ತಿನ ಊಟಕ್ಕೋಸ್ಕರ ಏನ್ ಬೇಕಾದ್ರೂ ಮಾಡಕ್ ರೆಡಿ ಆಗ್ತಾನೆ.
ರೆಡಿ.
ಹಸು ಅಂತದ್ದು.
ಹೌದು.
ಅಂತವ್ರಿಗೆ ನೀವು ಕೊಡಬೇಕು ಅನ್ನೋದು ಕೊಡ್ತಾ ಇದ್ದೀರಾ ಸರ್. ಇದು ಮಲ್ಲೇಶ್ವರಂ ಅಂದ್ರೆ ತುಂಬಾ ಎಕ್ಸ್ಪೆನ್ಸಿವ್ ಸಿಟಿ, ತುಂಬಾ ಒಳ್ಳೆ ಜನಗಳು ಇರುವಂಥದ್ದು. ಇಂಥ ಜಾಗದಲ್ಲಿ ಪ್ರತಿನಿತ್ಯ ಒಂದು 150ರಿಂದ 200 ಜನಕ್ಕೆ ಪ್ರತಿನಿತ್ಯ ಊಟ ಕೊಡ್ತಾ ಇದ್ರಿ ಅಂದ್ರೆ ಬಹಳ ಒಂದು ರೀತಿ ಇದ್ರ ಬಗ್ಗೆ ಏನ್ ಹೇಳಕ್ಕೆ ನಮಗೆ ಪದಗಳಿಲ್ಲ. ತಾವು ಏನು ಇದೇ ವರ್ಕ್ ಮಾಡ್ತಾ ಇದ್ರೆ, ಬೇರೆ ಏನ್ ಮಾಡ್ತಿದ್ರಿ ಸರ್?
ಇಲ್ಲ ಸರ್, ನಾವೆಲ್ಲ ಬೇರೆ ಬೇರೆ ಕಡೆ ಕೆಲಸ ಮಾಡೋದು. ನಾನು ಬಂದು ಟೊಯೋಟಾ ಕಿರ್ಲೋಸ್ಕರ್ ಆಟೋ ಪಾರ್ಟ್ಸ್ ಅಲ್ಲಿ ಕೆಲಸ ಮಾಡೋದು.
ಟೊಯೋಟೊ ಕಿರ್ಲೋಸ್ಕರ್ ಅಂತ ದೊಡ್ಡ ಕಂಪ್ನಿ ಕೆಲಸ ಮಾಡ್ಕೊಂಡು ಇಲ್ಲಿ?
ಇಲ್ಲಿ ಬರೀ ಸೇವೆ ಮಾಡೋದು ಇಲ್ಲಿ.
ಸೇವೆ.
ಇಲ್ಲಿ ಸೆಕ್ರೆಟರಿ ಆಗಿ ನಾನು ಸೇವೆ ಮಾಡ್ತಾ ಇದ್ದೀನಿ. ಜಯರಾಮ್ ಸರ್ ಬಂದು BHEL ಅಲ್ಲಿ ಇದ್ದವರು, ಈಗ ರಿಟೈರ್ಡ್ ಆಗಿದ್ದಾರೆ.
ಇಬ್ರು ಬೇರೆ ಬೇರೆ ಜೀವನಕ್ಕೆ ಬೇರೆ ಬೇರೆ ಮಾರ್ಗ ಇಟ್ಕೊಂಡು ಇಲ್ಲಿ ಬಂದು ಫ್ರೀ ಟೈಮ್ ಅಲ್ಲಿ ಮಾಡೋದಾ?
ಹೌದು, ನಮ್ಮ ಫ್ರೀ ಟೈಮ್ ಅಲ್ಲಿ ಇಲ್ಲಿ ಸೇವೆ ಮಾಡ್ತೀವಿ ನಾವು.
ಸರ್, ಎಲ್ಲರೂ ಕೂಡ ಬೆಂಗಳೂರಲ್ಲಿ ಇರೋರು ಎಲ್ಲರೂ ಕೂಡ ನಿಮ್ಗೆ ಗೊತ್ತಿರುವಂಗೆ ಒಂದ್ ರೀತಿ ಬದುಕನ್ನ ಎಂಜಾಯ್ ಮಾಡಬೇಕು, ಖುಷಿಯಾಗಿರ್ಬೇಕು. ನಿಮ್ಗೆ ಒಂದ್ ಒಳ್ಳೆ ಕಡೆ ಕಂಪ್ನಿಲಿ ಇಬ್ಬರಿಗೂ ಸಿಕ್ಕಿದೆ. ನಿಮ್ಗೆ ಯಾವತ್ತೂ ಆ ಥರ ಅನ್ಸಿಲ್ವಾ ಅಥವಾ ನಿಮ್ಮ ಮನೆಯವ್ರ ಸಪೋರ್ಟ್ ಹೇಗಿರುತ್ತೆ?
ಸರ್, ಇಲ್ಲ, ನಮ್ಮ ಮನೆಯವರಿಂದ ಹಿಡಿದು ನಮ್ಮ ವಂಶದವರೆಲ್ಲರೂ ಈ ಅನ್ನದಾನಕ್ಕೆ ಸಪೋರ್ಟ್ ಮಾಡ್ತಾರೆ. ನಾ ಹೇಳ್ದಾಗ್ಲೇ ಈ ಅನ್ನದಾನ ಕಾರ್ಯಕ್ರಮ ಶುರು ಮಾಡಿದ್ದೆ ನಮ್ಮ ತಂದೆಯವರು ಜಿ ಶ್ರೀನಿವಾಸ್ ಅಂತ, ಇಲ್ಲಿಗೆ ವೈಸ್ ಪ್ರೆಸಿಡೆಂಟ್ ಆದವರು. ಅವರಿಂದನೇ ಇವತ್ತು ನಿರಂತರವಾಗಿ ಅನ್ನದಾನ ನಡೀತಾ ಇರೋದು.
ಈಗ ನಂತರ ನೀವು ಅವ್ರ ಜೊತೆಲಿ ನೀವು ಮಾಡ್ತಾ ಇದ್ರ?
ಹೌದು.
ಇದು ಒಂದು ಸಂಸ್ಥೆ, ಇದು ಎಲ್ಲ ದಾನಿಗಳಿಂದ, ಬೇರೆ ಬೇರೆ ಟ್ರಸ್ಟ್ಗಳಿಂದ ಕೊಡೋದ್ರಿಂದ ನಡೀತಾ ಇರುವಂತ.
ಹೌದು ಸರ್.
30 ವರ್ಷದಿಂದ ಇದೆ.
ಹೌದು.
ಈಗ ಯಾರಾದ್ರೂ ಈಗ ಬಂದ್ಬಿಟ್ಟು ನಾವೇನಾದ್ರೂ ಈ ತರ ಒಂದು ಒಳ್ಳೆ ಜಾಗದಲ್ಲಿ ಊಟ ಕೊಡ್ತಾ ಇದಾರಪ್ಪ, ನಾವೇನಾದರೂ ನಿಮ್ಗೇನಾದರೂ ಕೊಡ್ಬೋದು, ಫಂಡ್ ಕೊಡ್ಬೋದು ಅಂದ್ರೆ ತಗೋತೀರಾ ಸರ್?
ಸರ್, ಎಲ್ಲ ಕಡೆ ತಗೊಳ್ತೀವಿ. ಇದು ಜನಕ್ಕೋಸ್ಕರ, ಜನಕ್ಕೋಸ್ಕರನೇ ಈ ಆಶ್ರಮ ಇರೋದು.
ಹ್ಞೂ ಹ್ಞೂ ಹ್ಞೂ. ಇದು ಅಡುಗೆ ಎಲ್ಲ ಎಲ್ಲಿ ತಯಾರಾಗುತ್ತೆ ಸರ್?
ಸರ್, ಇಲ್ಲಿ ನಮ್ಮ ಅಡುಗೆ ಮನೆ ಇದೆ, ಸ್ವಂತ ಸ್ಟೋರ್ ಇದೆ.
ನಿಮ್ಮದೇ ಅಡುಗೆ ಮನೆ ಮಾಡಿಕೊಂಡಿದ್ರಿ ಸ್ಕೂಲ್? ಹಾಂ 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 ಹಾಂ.
ಅದು ನಮ್ದೇನೆ ಆಶ್ರಮ ಅಂತ ನಮ್ದೇ ಅದು.
ಎಲ್ಲ ಹೈಜೀನಿಕ್ ಆಗಿ, ಹೌದು, ಇಲ್ಲೇ ಪ್ರಿಪೇರ್ ಆಗಿ, ಇಲ್ಲೇ ಪ್ಯಾಕ್ ಆಗಿ, ಇಲ್ಲೇ ಡಿಸ್ಟ್ರಿಬ್ಯೂಟ್ ಆಗುತ್ತೆ ಪ್ರತಿನಿತ್ಯ.
ಇಲ್ಲೇ ಪ್ರತಿದಿನ ಅಡುಗೆ ತಯಾರಾಗುತ್ತೆ? ಹಾಂ, ಪ್ರತಿನಿತ್ಯ. ಸರ್, ಈಗ ನೀವು ಊಟ ಕೊಡ್ತಾ ಇದ್ದೀರಾ, ತುಂಬ ಜನ ಅಸಹಾಯಕರು, ತುಂಬ ಕಷ್ಟ ಇರುವಂಥವ್ರು, ಕಾಯಿಲೆ ಕಸಾಲೆ ಇರುವಂಥವ್ರು ಬಂದು ಕೈ ನೀಡ್ತಾರೆ. ನೀವು ಓದಿಡಿದಿಲ್ಲ ಹೇಳಿದ್ರಿ, ಯಾರೇ ಆಗಲಿ ಬಂದು ಜಸ್ಟ್ ಅವ್ರ ಕೈ ನೀಡಿದ್ರೆ ನಾವು ಏನು ಕೇಳಲ್ಲ ಅಂತ ಹೇಳಿದ್ರಿ. ಅವ್ರು ಕೊಟ್ಟಾಗ ಅವ್ರ ಮುಖದಲ್ಲಿ ಕೆಲವೊಂದು ಭಾವನೆಗಳು ನೋಡ್ತಿರಲ್ಲ, ಭಗವಂತನ ನಾವೆಲ್ಲ ನೋಡ್ಬೇಕಾಗಿಲ್ಲ. ಅದನ್ನ ನೋಡಿದಾಗ ನಿಮ್ಗೆ ಯಾವ ಥರ ಏನಾದ್ರು ಫೀಲ್ ಆಗುತ್ತೆ
ಸರ್, ತುಂಬ ಸಂತೋಷ ಆಗತ್ತೆ ನಮಗೆ. ಯಾಕೆಂದರೆ ಪ್ರತಿನಿತ್ಯ ನಾವು 160ರಿಂದ 180 ಜನನ ನೋಡ್ತೀವಿ. ಸೊ ಅವರು ಕೈ ಕಾಲಿಗೆ ಬ್ಯಾಂಡೇಜ್ ಹಾಕಿರ್ತಾರೆ, ಒಂದು ರೀತಿ ಕಾಯಿಲೆ ಇರುತ್ತೆ, ಏನೋ ಒಂದು ಸಮಸ್ಯೆ ಇರುತ್ತೆ.
ಹ್ಞೂ
ಆ ಸಮಸ್ಯೆ ಇಲ್ದಿರ ಇಲ್ಲಿ ಯಾರೂ ಬರಲ್ಲ.
ಹೌದು.
ಆ ಸಮಸ್ಯೆ ಇದ್ದು ಆ ಊಟ ತಗೊಂಡಾಗ ಅವ್ರ ಮುಖದಲ್ಲಿ ಆಗ ಸಂತೋಷನ ನಾವು ತುಂಬ ಅನುಭವಿಸಿದೀವಿ ನಾವು.
ಹ್ಞೂ ಹ್ಞೂ ಹ್ಞೂ
ಅದಕ್ಕೋಸ್ಕರ ನಾವು ಕನ್ಸಿಡರ್ ಮಾಡೋದೇನಂದ್ರೆ, ಇಲ್ಲಿ ಯಾರು ಅನ್ನದಾನಕ್ಕೆ ಬರ್ತಾರಲ್ಲ, ಸ್ವತಃ ಅವ್ರದ್ದೇ ಈ ಪೂಜೆ ಆಗ್ಲಿ ಆಗದೆ ಇರಲಿ, 12:30ಗೆ ಅನ್ನದಾನ ಮಾತ್ರ ನಾವು ಸ್ಟಾರ್ಟ್ ಮಾಡೇ ಮಾಡ್ತೀವಿ.
ಹ್ಞೂ ಹ್ಞೂ ಮಾಡೇ ಮಾಡ್ತೀವಿ ಸರ್. ಆಮೇಲೆ ಇನ್ನೊಂದು ಏನು ಅಂತಂದ್ರೆ, ನೀವು ಏನೋ ಪ್ರತಿನಿತ್ಯ ಹಿಂಗೆ ಕೊಡ್ತಾ ಇದ್ದೀರಲ್ಲ, ನಿಮ್ಮ ಮನೆಯವ್ರ ಸಪೋರ್ಟ್ ಹೇಗಿದೆ ಸರ್ ಇದಕ್ಕೆ?
ಸರ್, 100% ಸಪೋರ್ಟ್ ಇದೆ. ನಾವಿಲ್ದಿರೋ ಟೈಮಲ್ಲಿ ಕೂಡ ಅವ್ರು ಬಂದು ನೋಡ್ಕೊಳ್ತಾರೆ, ವ್ಯವಸ್ಥೆ ಮಾಡ್ತಾರೆ, ತರಕಾರಿ ಹೆಚ್ಚಿಕೊಡ್ತಾರೆ, ಕ್ಲೀನ್ ಮಾಡಿಕೊಡ್ತಾರೆ.
ಹ್ಞೂ
ಬೇರೆ ಎಲ್ಲ ಅರೇಂಜ್ಮೆಂಟ್ಸ್ ಅನ್ನೋದು ಇದು ಒಬ್ರಿಬ್ರಿಂದ ಆಗೋ ಕೆಲಸ ಅಲ್ಲ, ಸುಮಾರು ಒಂದು 10-15 ಜನ ಸೇರ್ಕೊಂಡು ಮಾಡೋ ಕೆಲಸ ಇದು.
ಹ್ಞೂ ಖಂಡಿತ ಬೇಕು ಸರ್.
ನಮ್ಮ ಸಂಸ್ಥೆಯವರು ಪ್ರತಿಯೊಬ್ಬರು ಎಲ್ಲ ಮನ್ಸಾರೆ ಮಾಡ್ತಾರೆ.
ಹಾಂ ಹಾಂ.
ಈ ನಮ್ದು 2 ಅವರ್ ನಮ್ಮ ಟೈಮ್ಗೆ ಹತ್ತತ್ರ 160ರಿಂದ 180 ಜನ ಊಟ ಮಾಡೋದು ಒಂದು ಸಂತೋಷ ಅಂತ ನಾವು ಭಾವಿಸ್ತೀವಿ.
ಸರ್, ನಿಮ್ಮ 2 ಅವರು ಪ್ರಪಂಚದಲ್ಲಿ ಎಷ್ಟು ಅಮೂಲ್ಯ ಅಂತ ಅನ್ಸಿದಲ್ವ ಸರ್ ನಿಮಗೆ? ಏನು ಭಗವಂತನ ನೀವು ಕಾಣಕ್ಕಾಗಲ್ಲ, ಅಲ್ಲಿ ಕಾಣ್ಬೋದಲ್ಲ ಸರ್ ಖಂಡಿತವಾಗಿ.
ಸರ್, ಪುಣ್ಯ ಸಿಗತ್ತೋ ಇಲ್ವೋ ನಮಗ್ ಗೊತ್ತಿಲ್ಲ, ಒಟ್ಟಲ್ಲಿ ಹಸ್ದವ್ರಿಗೆ ಅನ್ನ ಸಿಗತ್ತೆ, ಅದು ಒಂದು ಸಂತೋಷ ನಮ್ಗಿದೆ.
ಹ್ಞೂ. ಊಟ prasada ಏನಾದರೂ ಕೂಡ ತಟ್ಟೆಗಳಲ್ಲಿ ಕೊಡ್ತಾರೆ, ನಿಮ್ಮಲ್ಲಿ ಯಾಕೆ ಪ್ಯಾಕೆಟಲ್ಲಿ ಕೊಡ್ತೀರಾ ಸರ್?
ಸರ್, ಕೋವಿಡ್ ವರ್ಗೂ ನಮ್ಮಲ್ಲೂ ಕೂಡ ನಾವು ತಟ್ಟೆಯಲ್ಲಿ ಕೊಡ್ತಾ ಇದ್ವಿ, ಮುಂಚೆ ಕೊಡ್ತಾ ಇದ್ವಿ.
ಓ, ಕೋವಿಡ್ಗಿಂತ ಮುಂಚೆಯಿಂದ ಕೊಡುವಾಗ? ಹಾಂ,
ಅವಾಗ ಹತ್ತತ್ರ 800 ಜನಕ್ಕೆ ನಾವು ಈ ತರ ಅನ್ನದಾನ ಮಾಡಿದ್ವಿ ಕೋವಿಡ್ ಟೈಮಲ್ಲಿ.
ಪ್ರತಿನಿತ್ಯ.
ಹೌದು, ಪ್ರತಿನಿತ್ಯ.
ಹಾಂ ಹಾಂ ಹಾಂ. Great sir.
Covid ನಂತರ ಈ ತರ ಪ್ಯಾಕಿಂಗ್ ಸಿಸ್ಟಮ್ ಮಾಡಿದಾಗ ನಮಗೆ ಸೊ ಅವ್ರಿಗೆ ಯೂಸ್ಫುಲ್ ಆಗೋ ಥರ ಐಟಮ್ ಕೊಟ್ರೆ ಕೆಲವ್ರು ಮನೆಗೆ ತೊಗೊಂಡೋಗಿ ಹಂಚ್ಕೊಂಡು ಕೂಡ ತಿಂತಾರೆ ಅವರ ಫ್ಯಾಮಿಲಿ ಜೊತೆ.
ಹ್ಞೂ.
ಎಲ್ಲ ಫ್ಯಾಮಿಲಿ ಮೆಂಬರ್ಸ್ ಬರಲಿಲ್ಲ ಅಂದ್ರೂ ತೊಗೊಂಡೋಗಿ ಒಬ್ರು ಬಂದು ತೊಗೊಂಡು ಹೋಗ್ತಾರೆ.
ಯಾರೋ ಒಬ್ಬರು ಬಂದು ತಗೊಂಡು ಹೋಗ್ತಾರೆ, ಒಬ್ರಿಗೆ 2 ಟೈಮು ಕೂಡ ಆಗುತ್ತೆ.
ಆಗತ್ತೆ. ಹೌದು ಸರ್,
ಹಾಂ ಹಾಂ. ಆಮೇಲೆ ಆ ಕವರ್ ಕೂಡ ತುಂಬ ಹೈಜಿನಿಕ್ ಆದಂತ ಕೊಡ್ತಾ ಇದ್ದೀರಿ, ಯಾವುದೋ ಪ್ಲಾಸ್ಟಿಕ್.
ಹೌದು. ಫುಡ್ ಗ್ರೇಡ್ ಕವರ್ಸ್ ಕೊಡ್ತೀವಿ, ಮತ್ತೆ ನಮ್ಮ ಎಲೆದು ದೊನ್ನೆ ಕೊಡ್ತೀವಿ ನಾವು.
ಹ್ಞೂ ಹ್ಞೂ. ಹಾಂ ಹಾಂ ಹಾಂ
ಯೂಶಲಿ
ಸಾಗುವಾಗ.
ಹಾಂ ಹಾಂ ಹಾಂ.
ಸಾಗುಗೆಲ್ಲ ಎಲೆ ದೊನ್ನೆ ಕೊಡ್ತೀವಿ. ಈವನ್ ಎನ್ವೈರ್ಮೆಂಟ್ಲಿ ಕೂಡ ನಾವು ಫ್ರೆಂಡ್ಲಿ ಆಗಿ ತಗೊಂಡು ಮಾಡ್ತಾ ಇದ್ದೀವಿ.
Okay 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 sir, thank you sir.
Sir ಹೇಳಿ, ಇವಾಗ ಸಿದ್ದಾಶ್ರಮದ ವತಿಯಿಂದ 30 ವರ್ಷಗಳಿಂದ ಈ ರೀತಿಯಾದ ಒಂದು ಸೇವೆಯನ್ನ ಮಾಡ್ತಾ ಇದ್ದಾರೆ, ಏನ್ ಅನ್ಸುತ್ತೆ ನಿಮ್ಗೆ?
ಹ್ಞೂ ಹಾಂ ಸರ್, ನಮ್ಗೆ ಒಳ್ಳೇದು ಅನ್ಸುತ್ತೆ ಅಂತ ಸರ್.
ಹ್ಮ್.
ಅಂದ್ರೆ ನೀವು ಯಾವಾಗಿನಿಂದ ಬರ್ತಾ ಇದ್ದೀರಿ?
ಸರ್, ನಾನು ಕರೋನಾದಿಂದ ಬರ್ತಾ ಇದ್ದೀನಿ ಸರ್ ನಾನಿಲ್ಲಿ.
ಕರೋನಾ ಅಂದ್ರೆ ಬರೋಬ್ಬರಿ 6 ವರ್ಷಗಳಿಂದ ಬರ್ತಾ ಇದ್ದೀರಿ.
ಹೌದು, 6 ವರ್ಷದಿಂದ ಬರ್ತಾ ಇದ್ದೀನಿ ಸರ್ ನಾನು.
ಏನೇನ್ ಕೊಡ್ತಾರೆ ಸರ್ ಇಲ್ಲಿ?
ಸರ್, ಇದು ಮುದ್ದೆ ಕೊಡ್ತಾರೆ, ಅನ್ನ ಕೊಡ್ತಾರೆ, ಚಪಾತಿ ಕೊಡ್ತಾರೆ, ಇನ್ನು ಕೆಲವು ಒಟ್ಟು ಒಂದು 7-8 ಐಟಮ್ ಕೊಡ್ತಾರೆ. ಕೆಲವೊಬ್ಬರು ಇಲ್ಲ ಯಾರೋ ಬಂದು ಇನ್ನೊಬ್ಬರು ದೊಡ್ಡವರು ಬಂದ್ರೆ ಬೇರೆ ಬೇರೆ ಐಟಮ್, ಪಲಾವು, ಅದು ಇದು, ಜಾಂಗೀರಿ, ಅದು ಬಾಳೆಹಣ್ಣು, ಮೂಸಂಬಿ, ಇದು ದ್ರಾಕ್ಷಿ ಗೀಸೆ ಪ್ರತಿಯೊಂದು ಅವ್ರ ಅದಕ್ಕೆ ಕೊಡ್ತಾರೆ ಸರ್.
ಹ್ಮ್ ಹ್ಮ್
ಕೆಲವು ಜನ ಬಂದು ಯಾರೋ ಒಂದು 10 ರೂಪಾಯಿ ಕೊಡ್ತಾರೆ, ಒಂದು ದಿವಸ 50 ರೂಪಾಯಿ ಕೊಡ್ತಾರೆ, ದುಡ್ಡನ್ನು ಒಂದು ಸತಿ ಕೊಡ್ತಾರೆ ಸರ್, ಇಲ್ಲಿ ಹಣನೂ ಕೊಡ್ತಾರೆ.
ಹ್ಮ್ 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 ಅಂದ್ರೆ ಬೇರೆಯವ್ರು ಬಂದು ಈ ಒಂದು ಆಶ್ರಮದ ಇಲ್ಲಿಗೆ ಬಂದ್ಬಿಟ್ಟು ಕೊಡ್ತಾರೆ.
ಕೊಡ್ತಾರೆ ಸರ್. ಈಗ ನಿಮ್ಮಂಥವ್ರು ಬಂದು ಇಲ್ಲಿ ಬಂದು ಇವ್ರ ಜೊತೆ ಸೇರಿ ಅವ್ರ ಐಟಮ್ ಇವ್ರ ಜೊತೆ ಸೇರಿಸಿ ಕೊಡ್ತಾರೆ ಸರ್ ನಮಗೆ.
ಹ್ಮ್ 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 ಇಂಥ ಒಳ್ಳೆ ಕೆಲ್ಸಕ್ಕೆ ಏನಂದಿರಿ?
ಒಳ್ಳೆ ಕೆಲಸ, ಒಳ್ಳೆ ಕೆಲಸ ಅಂತೀವಿ ಸರ್ ನಾವು.
ಇಂಥ ಒಳ್ಳೆ ಕೆಲಸಗಳು ನಡಿಬೇಕು.
ಸರ್, ನಮ್ಮಂಥ ಬಡವರಿಗೆ ಸದ್ಯ ನೋಡಿ, ಮೊನ್ನೆ ನಾವು ಡ್ರೈವರ್ ಕೆಲಸ ಮಾಡ್ತಿದ್ವಿ ಮೊದಲೇ, ಈಗ ಕಾಲಾಗಲ್ಲ ಏನಿಲ್ಲ, ವಯಸ್ಸಾಯ್ತು ನಮ್ಗೆ, ಹಿಂದೆ ಮುಂದೆ ಯಾರೂ ಇಲ್ಲ. ಈಗ ನನಗಿದೆ ದೇವರು ಅಂತ ನಾನು ತಿಳ್ಕೊಂಡಿದ್ದೀನಿ ಸರ್ ಅಷ್ಟೇ.
ಹ್ಮ್ ಹ್ಮ್
ನಾನು ಯಾವುದು ಎಲ್ಲಿ ತೆಪ್ಪೋದು, ನಾನು ಇಲ್ಲಿ ಮಾತ್ರ ಯಾವುದೂ ತೆಪ್ಪಲ್ಲ.
ಹ್ಮ್
ಮಳೆ ಗಾಳಿ ಬಿಸಿಲು ಏನೇ ಬಂದರೂ ನಾನು ಬಂದು ಇಲ್ಲಿ ಇಸ್ಕೊಂಡು ಹೋಗ್ತಲೇ ಇರ್ತೀನಿ ಸರ್ ನಾನು.
ಒಂದ್ ದಿವಸಕ್ಕೆ ಎಷ್ಟು ಸಾರಿ ಕೊಟ್ಟಾರ ಸರ್?
ಇದು ಒಂದೇ ಸಲ ಸರ್ ಕೊಡೋದು, ಅದು ಒಂದೇ ಸಲ.
ಮಧ್ಯಾಹ್ನ ಮಾತ್ರ.
ಇವತ್ತು ಮಧ್ಯಾಹ್ನ ನಾಳೆ ಮಧ್ಯಾಹ್ನ ಅಷ್ಟೇ. ಸಾಯಂಕಾಲ ಕೊಡ್ಬೋದೇ ನಮಗೆ ಗೊತ್ತಿಲ್ಲ, ನಾವು ಮಧ್ಯಾಹ್ನ ಅಷ್ಟೇ ಒಂದು ಸಲ ಬರೋದು, ತಿರ್ಗಿ ಮತ್ತೆ ನಾವು ಈ ಕಡೆ ಬರಲ್ಲ ಸರ್ ನಾವು.
ಹ್ಮ್ ಹ್ಮ್
ಎಷ್ಟೊಂದು ಜನ ಒಂದೊತ್ತು ಊಟಕ್ಕೂ ತುಂಬಾ ಕಷ್ಟ ಇದೆ.
ಹ್ಮ್
ಅದು ನಮಗೂ ಗೊತ್ತಿಲ್ಲ, ಇದೇನೋ ದೇವ್ರ prasada ಅನ್ನೋದು ಫಸ್ಟ್ ಟೈಮ್ ಬಂದು ನಾವು ನನ್ನ ಕೈಲಿ ಏನಾಗುತ್ತೆ ಸಹಾಯ ಮಾಡೋಣ ಅಂತ ಇದ್ದೀವಿ.
ಹಾ. ಅದೇ ಈಗ ಸಿದ್ದಾಶ್ರಮದಿಂದ ಬರೋಬ್ಬರಿ 30 ವರ್ಷಗಳಿಂದ ಕೊಡ್ತಾ ಇದ್ದಾರಂತೆ.
ಅದು ನಮಗೆ ಗೊತ್ತಿಲ್ಲ, ಫಸ್ಟ್ ಟೈಮ್ ಬಂದಿತ್ತು.
ಇಲ್ಲಿ ಏನೇನ್ ಕೊಡ್ತಾರೆ ಸರ್? ನೀವೇನಂತ?
ಇದು ನನ್ಗೆ ಗೊತ್ತಿಲ್ಲ, ಇದು ಫಸ್ಟ್ ಟೈಮ್ ನಾನು ಇಸ್ಕೊಂಡಿತ್ತಾರದು.
ಹೌದಾ? ಹಾ.
ಇದು prasada ನಾನು ಸ್ವಲ್ಪ ಇಲ್ಲಿ ಯಾರೋ ನನ್ಗೆ ವಯಸ್ಸಾದವ್ರು ಅಂತವ್ರಿಗೆ ನಾನು ಒಬ್ರು ತಗೊಂಡೋಗಿ ಕೊಡೋಣ prasada ಅನ್ನೋದು, ಸ್ವಲ್ಪ ಅವರು ಹುಷಾರಿಲ್ವಲ್ಲ, ಈ ಥರ ಬಾಬಾ ಅವರು ಕೆಲಸ ಮಾಡ್ತಾ ಇದ್ರು, ಈ ಥರ ದೇವರು ಅಂದ್ರೆ ಭಾಳ ಇಷ್ಟಪಡ್ತಾರೆ ಅಂಥದ್ದು ತಗೊಂಡೋಗೋಣ prasada ಅನ್ನೋದು ಅಷ್ಟೇ.
ಸತ್ಯ ಸರ್, ಸತ್ಯ. ಇಂಥ ಒಳ್ಳೆ ಕೆಲಸದ ಬಗ್ಗೆ ಏನ್ ಹೇಳ್ತೀರಿ?
ಒಳ್ಳೇದು, ಇದು ತುಂಬಾ ಒಳ್ಳೇದೇ
prasada ಜೊತೆಗೆ ಊಟನೂ ಕೂಡ ಕೊಡ್ತಾರೆ, ಮುದ್ದೆ, ಸಾಂಬಾರು.
ಅದು. ಹೌದು, ಅದು ನನ್ಗೆ ಗೊತ್ತಿಲ್ಲ ಅದೇನಂತ.
ಹ್ಮ್ ಹ್ಮ್.
ಸರ್, ಇದು ತುಂಬಾ ಒಳ್ಳೆಯ ಕೆಲಸ ಸರ್ ಇದು.